ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷ ಸುದ್ದಿಯೊಂದಿಗೆ ಬಂದಿದ್ದೀನಿ. ಅದು ಯೂಟ್ಯೂಬ್ ಕಡೆಯಿಂದ. ಎಷ್ಟೋ ಜನ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಮಾಡಿಕೊಂಡು ದುಡ್ಡು ಮಾಡಬೇಕು ಅಂತ ತುಂಬ ಆಸೆ ಪಡ್ತಾ ಇರ್ತಾರೆ. ಆದರೆ ವ್ಯೂಸ್ ಬರಲ್ಲ. ವ್ಯೂಸ್ ಬಂದರೆ ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ, ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗಲ್ಲ, ನಾವು ಯೂಟ್ಯೂಬ್ನ ಮಾಡೋದೇ ಸರಿ ಇಲ್ಲ ಅಂತ ಕೆಲವರು ಬೇಜಾರಾಗಿ ಯೂಟ್ಯೂಬ್ನೇ ಬಿಟ್ಬಿಡ್ತಾರೆ. ಬಟ್ ಈಗ ಬಂದಿರತಕ್ಕಂಥ ಸುದ್ದಿ ಏನು ಅಂದರೆ, ನಮಗೊಂದು ಗುಡ್ ನ್ಯೂಸ್. 100K views ಆಗಬೇಕಾಯ್ತು. ಅವಾಗ 100 ಮಿಲಿಯನ್ ಆಗಬೇಕಿತ್ತು, 100K ಆಗಬೇಕಿತ್ತು. ಏನು ಅದು ಸೆಕೆಂಡ್ ಹಳೇದು ಬೇಡ, ಹೊಸದೇನಾಗಿದೆ ಗೊತ್ತಾ? ಈಸಿಯಾಗಿ ವಾಚ್ ಅವರ್ ಕಂಪ್ಲೀಟ್ ಮಾಡ್ಬೋದಂತೆ. ಈಗ ಸಪ್ರೇಟ್ ಟ್ಯಾಬ್, ಎಂಗೇಜ್ಮೆಂಟ್ ಟ್ಯಾಬ್ ಅಂತ ಇರುತ್ತೆ, ಅದರಲ್ಲಿ ಲಿಸ್ಟು ತೋರಿಸುತ್ತೆ. ಮತ್ತೆ ರಿವರ್ಸ್, ಮತ್ತೆ ನೋಡಿರೋ ವ್ಯೂಸು, ಮತ್ತೆ ಎಷ್ಟು ಸರಿ ಒಬ್ಬೊಬ್ರು ನೋಡಿದ್ದಾರೆ, ಅವೆಲ್ಲ ಎಂಗೇಜ್ಮೆಂಟು ಒಂದು ಸಪ್ರೇಟ್ ಟ್ಯಾಬಲ್ಲಿ ಎಲ್ಲ ಇನ್ಮೇಲೆ ಮೆನ್ಷನ್ ಆಗುತ್ತೆ. ಸೊ ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗ್ತಿಲ್ಲ ಅನ್ಕೋತೀನಿ. ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹಿಂದೆ ಯೂಟ್ಯೂಬಲ್ಲಿ ಶಾರ್ಟ್ಸ್ ಏನಾದ್ರು ನೋಡಬೇಕು, ವಿಡಿಯೋ ನೋಡಬೇಕು, ಏನಾದರೂ ಮಾಡಿದ್ರೆ ಒಬ್ಬರು ವ್ಯಕ್ತಿ ನಮ್ಮದು ವಿಡಿಯೋ ಅಥವಾ ಶಾರ್ಟ್ಸ್ ನೋಡಿದ್ರೆ, ಒಂದು ವಿಡಿಯೋ ನೋಡಿದ್ರೆ ಒಂದು ವ್ಯೂಸ್ ಅಂತ ಕೌಂಟ್ ಆಗ್ತಿತ್ತು. ಅದು ಸಹಜವಾದ ಅಪ್ಡೇಟ್ ಇತ್ತು. ಬಟ್ ಈಗ new update ಏನು ಅಂದರೆ, ಆಶ್ಚರ್ಯ ಆಗ್ತೀರಾ ಈಗ ಹೇಳ್ತಾ ಇದ್ರೆ. 10 ಸಾರಿ ನಾವು ವ್ಯೂಸ್ ಅಂದ್ರೆ 10 ಸಾರಿ ನಾವು ಆ ವಿಡಿಯೋನ ಪ್ಲೇ ಮಾಡಿ ಪ್ಲೇ ಮಾಡಿ ನೋಡಿದ್ರೆ 10 ಸಾರಿನೂ ಕೌಂಟ್ ಆಗುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದು 10 ದಿನ ಆದ್ಮೇಲೆ ನೋಡಿದ್ರೆ ಮತ್ತೆ ಅದು ಕೌಂಟ್ ಆಗುತ್ತೆ. ಇಷ್ಟು ದಿನ ಒಂದು ಸರಿ ನೋಡಿದ್ರೆ 20 ಸರಿ ನೋಡಿದ್ರು ಕೌಂಟ್ ಆಗ್ತಿರಲಿಲ್ಲ, ಒಂದು ವ್ಯೂ ಅಂತ ಬರ್ತಾಯಿತ್ತು. ಬಟ್ ಇವಾಗ ಹಂಗಿಲ್ಲ. 10 ಸರಿ ನೋಡಿದ್ರು ಒಬ್ಬ ಸಬ್ಸ್ಕ್ರೈಬರು 20 ಸರಿ ನೋಡಿದ್ರು ಅದು 20 ವ್ಯೂಸ್ ಕೌಂಟ್ ಆಗುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ವಾಚ್ ಅವರ್ಸ್ಗೆ ತುಂಬ easy ಆಗುತ್ತೆ. ಅಂದರೆ ಹೇಗೆ ಅಂದರೆ, 90 ಡೇಸಲ್ಲಿ 10 ಮಿಲಿಯನ್ ಅಂದರೆ 10 ಲಕ್ಷ ವ್ಯೂಸ್ ಬಂದರೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಅದಕ್ಕೆ ಮಾನಿಟೈಸೇಷನ್ ಅಪ್ಲೈ ಆಗತ್ತೆ. ಸೊ ಅದಕ್ಕೋಸ್ಕರ ಈ ಹೊಸ ಫೀಚರ್ ತಂದಿದ್ದಾರೆ. ಇತ್ತೀಚೆಗೆ ಬಂದಿರ್ತದ ಕ್ರಿಯೇಟರ್ಸು ತುಂಬ ಜನ ಆಗ್ತಿಲ್ಲ, ಕಷ್ಟ ಆಗ್ತಿದೆ ಅಂತ ಬಿಟ್ಟು ಹೋಗ್ತಿದ್ದಾರೆ. ಅದಕ್ಕಿಂತ ಈ ಫೀಚರ್ಸ್ನ ತಂದಿದ್ದಾರೆ, ಕ್ರಿಯೇಟರ್ಸ್ಗೆ easy ಆಗಲಿ ಅಂತ ತಂದಿದ್ದಾರೆ ಸ್ನೇಹಿತರೆ. ತುಂಬ ಒಳ್ಳೆಯ ಫೀಚರ್ಸ್ ತಂದಿರ್ತಕ್ಕಂಥದ್ದು, ಒಳ್ಳೆ ನ್ಯೂ ಅಪ್ಡೇಟ್ ಇದು. ಈಗ ನೀವು ಯಾರೇ ಶಾರ್ಟ್ಸ್ ಮಾಡಿದ್ರು ಕೂಡ 10 ಮಿಲಿಯನ್ ವ್ಯೂಸ್ನ ಆರಾಮಾಗಿ ಪಡ್ಕೋಬೋದು ಸ್ನೇಹಿತರೆ. ಈಗ 5 ಲಕ್ಷ ಇತ್ತು ಅಂದರೆ ಅದು 20 ಸರಿ ನೋಡ್ತಾ ಇದ್ರೆ ಅದು ಕೌಂಟ್ ಆಗುತ್ತೆ. ಸ್ವೈಪ್ ಮಾಡಿ ಒಂದು ಸೆಕೆಂಡ್ ಹಿಂಗೆ ಅಂದ್ಬಿಟ್ಟು ಹಿಂಗೆ ತಳ್ಕೊಂಡು ಹೋಗ್ತಾ ಇರ್ತಾರ, ಅದು ಕೌಂಟ್ ಆಗುತ್ತೆ. ಒಂದು ಸೆಕೆಂಡ್ ನಮ್ಮ ಟ್ಯಾಪ್, ನಮ್ಮ ವಿಡಿಯೋ ಒಂದು ಸೆಕೆಂಡ್ ಯಾರು ನೋಡ್ರು ಒಂದು ಸೆಕೆಂಡು ಕೂಡ ಇನ್ಮೇಲೆ ಕೌಂಟ್ ಆಗುತ್ತೆ ಸ್ನೇಹಿತರೆ. ಫುಲ್ ನೋಡಲೇಬೇಕು ಅಂತ ಏನಿಲ್ಲ, ಬರೀ ಒಂದೇ ಸ್ವೈಪಲ್ಲಿ ಒಂದೇ ವ್ಯೂ ಅನ್ನು ಕನ್ಸಿಡರು ಆಗಲ್ಲ. ಎಷ್ಟು ಜನ ನೋಡ್ತಾರೋ ಅದು ಕೌಂಟ್ ಆಗುತ್ತೆ, ರಿಪೀಟ್ ನೋಡಿದ್ರೆ ಅದು ಕೌಂಟ್ ಆಗುತ್ತೆ.
10 ಸರಿ ನೋಡಿದ್ರೆ ಅದು ಕೌಂಟ್ ಆಗುತ್ತೆ. ಬಟ್ ನಾವಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್. ಅದು ನೆನಪಿರಲಿ. ಈ ಮಾನಿಟೈಸೇಷನ್ ಆನ್ ಆಗಿರೋದ್ರಿಂದ, ಒಳ್ಳೆ new update ತಂದಿರೋದ್ರಿಂದ ನೀವೆಲ್ಲ ಇನ್ಮೇಲೆ ಕ್ರಿಯೇಟರ್ಸ್ ಒಳ್ಳೊಳ್ಳೆ ಕಂಟೆಂಟ್ನ ಕೊಟ್ಟು ನೀವು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು ಸ್ನೇಹಿತರೆ. ಇಷ್ಟು ದಿನ ವಾಚ್ ಅವರ್ಸು ಲಾಂಗ್ ವಿಡಿಯೋದಲ್ಲೇ ವಾಚ್ ಅವರ್ಸ್ ಮಾಡಬೇಕು ಅನ್ನೋದು ಇತ್ತು. ಒಟ್ಟು ಶಾರ್ಟ್ಸು ಲಾಂಗ್ಗೆ ಕೌಂಟ್ ಆಗಲ್ಲ, ನೆನಪಿರಲಿ. ಅದು ಲಾಂಗ್ ವಾಚ್ ಅವರ್ಸ್ಗೆ ಇದು ಆ್ಯಡ್ ಆಗಲ್ಲ, ಇದು ನೆನಪಿರಲಿ. ಇದು ಏನೇ ಇದ್ರೂ ಶಾರ್ಟ್ಸ್ ಮಾಡೋರಿಗೆ ಮಾತ್ರವೇ ಈ ಆಪರ್ಚುನಿಟಿ ಇರ್ತಕ್ಕಂಥದ್ದು, ಇದು ನೆನಪಿರಲಿ. ಲಾಂಗ್ ವಿಡಿಯೋಸ್ಗೆ ಅದು ಆ್ಯಡ್ ಆಗ್ತದೆ ಅಂತ ನೀವು ಕನ್ಸ್ ಕಾಣಕ್ಕೂ ಆಗಲ್ಲ. ಬರೀ ಶಾರ್ಟ್ಸಲ್ಲೇ ನಾವು ಬ್ರಿಲಿಯಂಟ್ ಇದ್ದೀವಿ, 10 Milian views ನಾವು ಕಂಪ್ಲೀಟ್ ಮಾಡ್ತೀವಿ, ವಾಚ್ ಅವರ್ಸ್ ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇದ್ದರೆ ನೀವು ಸ್ಟಾರ್ಟ್ ಮಾಡಿ ಸ್ನೇಹಿತರೆ, ನಿಮಗೆ ಮಾನಿಟೈಸೇಷನ್ ಅಪ್ಲೈ ಆಗುತ್ತೆ. ರಿಪಿಟೇಟಿವ್ ಕಾಂಟೆಂಟ್ನ ಮಾತ್ರ ಯೂಸ್ ಮಾಡಬೇಡಿ, ರೀಯೂಸ್ ಕಾಂಟೆಂಟ್ನು ಕೂಡ ನೀವು ಯೂಸ್ ಮಾಡೋಕೆ ಹೋಗಬೇಡಿ. ನಿಮ್ಮದೇ ಆದ ವಾಚ್ ಅವರ್ಸ್, ನಿಮ್ಮದೇ ಆದ ಕಾಂಟೆಂಟ್ನ ನೀವು ಕೊಡಿ, ನಿಮ್ಮದು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ.